ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಆಮವಾತ. ಆಮವಾತ ಅಂತ ಕೈ ಕೈ ಒಟ್ಟಿಡಿತಾವೆ, ಕೈ ಕಾಲು ನೆರಳು ಈ ಒಟ್ಟಿಡಿತಾವೆ, ಹೆಂಗೆ ಮಾಡ್ಕೋಬೇಕು ಅನಿಸುತ್ತೆ, ಹೌದಲ್ಲ? ಆ ನರ ವೀಕ್ನೆಸ್ಸಿಂದ ಆಕವು ಹಂಗೆ ಆಮವಾತ. ಆಮವಾತ ಆಮ ಆಮವಾತದಿಂದ ಆಗಿರ್ತೈತೆ ಹಂಗೆ. ಅದಕ್ಕೆ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಒಂದು ಏನಪ್ಪ ಅಂತಂದ್ರೆ ಈ ಆಮವಾತಕ್ಕೆ ಆಮವಾತ ಅಂತಾರೆ, ಈ ಬೆಳಗ್ಗೆ ಸಂಧ್ಯಾಗ ಹಾಕಿರ್ತಾವೆ, ಒಟ್ಟು ಹೊಟ್ಟೆ ಹಿಡ್ಕೊತಾವೆ, ಹೌದಲ್ಲ? ಹಂಗೆ ಅಂಥವ್ರಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಅರ್ಧ ಚಮಚೆಯಿಂದ ಒಂದು ಚಮಚೆವರೆಗೆ ಬಜಿ ಬಜೆ ಬೇರು ಅಂತ ಬರ್ತೈತಿ, ತಿನ್ನೋ ಬಜಿ ಅಲ್ಲ, ಬಜೆ ಬೇರು ಅಂತ ಬರ್ತೈತಿ, ಬೇರು. ಆ ಬಜಿ ಪೌಡರ್ ಚೂರ್ಣ, ಪೌಡರ್ ಅಂದ್ರೆ ಒಂದ, ಚೂರ್ಣ ಅಂದ್ರೆ ಒಂದ. ಅದನ್ನು ತಗೊಂಡು ನಿಂಬೆಹಣ್ಣಿನ ರಸದಾಗ ಹಾಕ್ಬೇಕು. ಅದನ್ನು ನಿಂಬೆಹಣ್ಣಿನ ರಸದಾಗ ಹಾಕಿ ಆ ಪೌಡರ್ ಹಾಕಿ ಕಲಸ್ಕೋಬೇಕು. ಕಲಸಿಕೊಂಡು ಕೈಗೆಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಹಚ್ಕೋಬೇಕು. ಇಲ್ಲೆಲ್ಲ ಇಲ್ಲೆಲ್ಲ ನರ ವೀಕ್ನೆಸ್ ಆಗ್ಲಾರ್ದಂಗೆ ಇಲ್ಲೆಲ್ಲ ಕೈಗೆ ಹಚ್ಕೊಂಡು ರಾತ್ರಿ ಹಚ್ಕೋಬೇಕು. ಹಚ್ಕೊಂಡು ಮಲ್ಕೊಂಬಿಡು. ಬೆಳಿಗ್ಗೆ ಎದ್ದ ತಕ್ಷಣ ನಾರ್ಮಲ್ ನೀರಿಂದ ತೊಳೀರಿ. ಏನು ಅಂತ ಗಡ್ಬಡ ಏನು ಮಾಡ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನಾರ್ಮಲ್ ವಾಟರ್ ನಾರ್ಮಲ್ ವಾಟ್ರಿಂದ ತೊಳ್ಕೊರಿ, ಏನೂ ಪ್ರಾಬ್ಲಮ್ ಇಲ್ಲ. ಉಗುರು ಬೆಚ್ಚಗೆ ಮಾಡಿಕೊಂಡ್ರೆ ಇನ್ನೂ ಅಡ್ಡಿ ಇಲ್ಲ. ಭಾಳ ಚಳಿಗಾಲ ಐತಪ್ಪ ಅಂದ್ರೆ, ಮಳೆಗಾಲ ಚಳಿಗಾಲ ಇತ್ತಪ್ಪ ಅಂದ್ರೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ತೊಳ್ಕೊಳ್ರಿ. ತೊಳ್ಕೊಂಡು ಮುಖ ತೊಳ್ಕೊಂಬಿಟ್ಟು ಮುಂಜಾನೆ ಅದರ ಆ್ಯಸ್ it is ನಮ್ಮಲ್ಲಿ ಏನು ಕೆಲಸ ಮಾಡ್ತೈತಿ ಅದನ್ನು ಮಾಡಿದ್ರೆ ಭಾಳ ಅದ್ಭುತವಾಗಿ ಪರಿಣಾಮ ಕೊಡ್ತದೆ ಸರ್. ಏನು ಆಮವಾತಕ್ಕಂತೂ ಅಗದಿ ಹೇಳಿ ಮಾಡಿಸಿದಂಥದ್ದು ಔಷಧದ್ದು. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.